ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಲಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ. ನನ್ನ ತವರೂರು ಗೋಕುಲ ನಗರ, ಮನಿಯಂತಾದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಮನಿಯಂತಾದು ರಾಜ ಮಂದಿರ. ನನ್ನ ಅಣ್ಣಯ್ಯ ದೊಡ್ಡ ಸೌಕಾರ, ಹೆಂಗೆ ಆದೈತಿ ಹೆಂಗೆ ಆದೈತಿ ತಂಗಿನ ಮರಿಲಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ. ನಮ್ಮ ತವರಲ್ಲಿ ಪಂಚಮಿ ಬಾರಿ, ಮನೆ ತುಂಬ ಬಟ್ಟಲು ಕೋಬಾರಿ. ನಮ್ಮ ತವರಲ್ಲಿ ಪಂಚಮಿ ಬಾರಿ, ಮನೆ ತುಂಬ ಬಟ್ಟಲು ಕೋಬಾರಿ. ಎಳ್ಳು ಅವಲಕ್ಕಿ ತುಂಬಿಟ್ಟು ಸೋರಿ, ನಾನು ತಿನ್ನುವಕ್ಕಿ ನಾನು ತಿನ್ನುವಕ್ಕಿ ಅತಿ ಮನಸಾರಿ. ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ. ನನ್ನ ಗೆಳತಿಯರು ಮಾಡ್ತಾರೋ ಗೇಲಿ, ಅವರು ಆಡೋದು ಅಲ್ಲಿ ಜೋಕಾಲಿ. ನನ್ನ ಗೆಳತಿಯರು ಮಾಡುತ್ತಾರೋ ಗೇಲಿ, ಅವರು ಆಡೋದು ಅಲ್ಲಿ ಜೋಕಾಲಿ. ಹಬ್ಬ ಬಂತು ಬರಲೇ ಇಲ್ಲ ಅಣ್ಣ, ಮನಸ್ಸು ಹರಿತೈತಿ ಮನಸ್ಸು ಹರಿತೈತಿ ತವರಿಗೋಲಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಇನ್ನು ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ, ಇನ್ನು ಬರಲಿಲ್ಲೋ ಯಾಕೋ ಕರಿಯಾಕ, ಇನ್ನು ಬರಲಿಲ್ಲ ಯಾಕೋ ಕರಿಯಾಕ.